ಅವಳು ನಿನ್ನ ಕೆಲಸ ಏನಮ್ಮ ಅಂದರೆ ಗೂಸ ಕೊಡೋದು, ಕಾಲಿಂದ ಒದೆಯೋದು. ಇದ್ಯಾವ ಥರ ಉದ್ಯೋಗ? ಇಲ್ಲ, ಅದನ್ನು ಕಲಿಸೋ ಅಂತ ಒಂದು ಟೆಕ್ವಾಂಡೋ ಅಂತ ಒಂದು ಮಾರ್ಷಿಯಲ್ ಆರ್ಟನ್ನು ಟೀಚರು. ಅಂದರೆ ಹುಡುಗರೆಲ್ಲ ಎಷ್ಟು ಕೇರ್ಫುಲ್ ಆಗಿರಬೇಕು ನೀವೇ ಯೋಚನೆ ಮಾಡ್ಕೊಳ್ಳಿ ಅಲ್ವಾ? ಇದು ಎಂಥ ಅದ್ಭುತ ಕ್ರಿಯೇಟ್ ಅಂದರೆ ಎರಡನೇ ಮದುವೆ, ಸರಿ, ಎರಡನೇ ದೇವರು ಅಂತಿದೆಯಲ್ಲ, ಈ ದೇವರು ಎಷ್ಟು ಜನ? ಮೂವತ್ತ್ಮೂರು ಕೋಟಿ ಅನ್ನೋದು ಒಂದು, ದೇವನೊಬ್ಬನೇ ನಾಮ ಹಲವು ಅಂತ ಹಿಂಗೆಲ್ಲ ಹೇಳೋದು. ಒಬ್ಬ ದೇವರು ಅಂತಂದಮೇಲೆ ಎರಡನೇ ದೇವರು ಅಂತ ಹೆಂಗೆ? ತಾಯಿನೇ ದೇವರು ಅಂತ ಸಾಮಾನ್ಯ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಂಡಿರುವಂಥದ್ದು ಅಲ್ವಾ ಸರ್? ಸೊ ತಾಯಿನೇ ದೇವರು ಅಂದರೆ ದೇವರು ಇದ್ದಾನೆ ಒಬ್ಬ, ರಾಮಕೃಷ್ಣ ಎಟ್ಸೆಟ್ರಾ. ಈ ತಾಯಿಗೂ ಮತ್ತು ದೇವರಿಗೂ ಏನಾದ್ರು ಡಿಫ್ರೆನ್ಸ್ ಇದೆಯಾ ಅಂತ ಯಾರು ಕೇಳಿದ್ರೆ, ತಾಯಿ ದೇವರು ಅಂತ ಅಂದಾಗ ಒಂದು ಆನ್ಸರ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಆ ಮಾತು ಹೇಳಿದ್ರೆ ನೀವೆಲ್ಲ ನಾನು ಹೇಳ್ದೇನೆ ಚಪ್ಪಾಳೆ ಹೊಡಿತೀರ. ದೇವ್ರಿಗೂ ಏ ಈಗಲ್ಲ ಹೇಳಿದ್ಮೇಲೆ ದೇವರು ದೊಡ್ಡವನೋ ದೇವರು ದೊಡ್ಡವನೋ ತಾಯಿ ದೊಡ್ಡವಳು ಅಂತ ಒಂದು ಪ್ರಶ್ನೆ ಕೇಳಿದ್ರಂತೆ. ದೇವರು ದೊಡ್ಡ, ಇದು ಭಾಳ ಡಿಸೈಡ್ ಮಾಡೋದು ಕಷ್ಟ ಅಲ್ವಾ? ಅಂದರೆ ಹಾಗಾಗಿ ಆನ್ಸರ್ ಹೇಳುವಾಗ ಏನು ಹೇಳ್ತೀವಿ ಎಲ್ಲರೂ? ದೇವ ತಾಯಿನೇ ಕಣ್ಣಿಗೆ ಕಾಣುವ ದೇವರು ಅಂತ. ಅಂದರೆ ದೇವರೇ ದೊಡ್ಡವನು ಅಂತ ಹೇಳ್ದಂಗೆ ಆಯ್ತಾನೆ. ಅವ್ನ ಕಣ್ಣಿಗೆ ಕಾಣಿಸ್ತಾಳೆ ಇವಳು, ಅವ್ನು ಕಾಣಿಸಲ್ಲ ಅನ್ನೋದಕ್ಕೋಸ್ಕರ. ಈಗಾಗಲೇ ಒಂದು ಬಂತಲ್ಲ, ಎಲ್ಲಿ ದೇವರು, ಎಲ್ಲಿ ತಾಯಿ ಎಲ್ಲಿದ್ದಾಳೆ ಅಂದರೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ, ಮನೇಲಿ ಇಲ್ಲ ಅಂತ. ಹಂಗಲ್ಲ, ಆನ್ಸರ್ ಏನು ಅಂದರೆ ದೇವರು ಕಣ್ಣಿಗೆ ಕಾಣಿಸೋ ದೇವರು ತಾಯಿ ಅಲ್ಲ. ದೇವರಿಗೆ ಕಂಪೇರ್ ಮಾಡೋದು, ದೇವರು ಮತ್ತು ತಾಯಿಗೆ ಹೋಲಿಸಿದ್ರೆ ದೇವರಿಗಿಂತ ತಾಯಿ ದೊಡ್ಡವಳು. ಹೇಗೆ ಅಂದರೆ ದೇವರು ಸ್ವಲ್ಪ ಸ್ವಾರ್ಥಿ ಅಂತೆ, ಗರ್ಭಗುಡಿನಲ್ಲಿ ಅವನೇ ಹೋಗಿ ನಿಂತ್ಕೊಳ್ತಾನೆ, ಆದರೆ ತಾಯಿ ನಮ್ಮ ಗರ್ಭದಲ್ಲಿ ಇಟ್ಕೊಂಡು ಸಾಕ್ತಾಳೆ ಅಲ್ವಾ? ಅಂತ ಪ್ರತಿಯೊಂದು ತಾಯಿ. ಹಾಗಾದರೆ.